Hi guys, welcome back to my channel Life of Myu. ನಾಳೆ ನಾಗರ ಪಂಚಮಿ ಹಬ್ಬ ಇದೆ. ಸೊ ನಮ್ಮನೇಲಿ ಇವತ್ತು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾವು ಹೇಗೆ ಹಬ್ಬ ಮಾಡ್ತೀವಿ, ಏನೇನು ತಯಾರಿ ಮಾಡ್ಕೊಳ್ತೀವಿ ಅಂತ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಗೈಸ್, ನಮ್ಮನೇಲಿ ಈ ಸಲ ಹಬ್ಬಕ್ಕೆ ನೆಂಟರು ಬಂದ್ಯಾರ. ನೆಂಟರು ಅಂದರೆ ನಮ್ಮ ದೊಡ್ಡಮ್ಮ ಹಾಗೆ ಅಕ್ಕ, ಅಕ್ಕ ಪಾಪು ಎಲ್ಲರನ್ನೂ ತೋರಿಸ್ತೀನಿ ನಾನು. ಇದು ಇವಾಗ ನಮ್ಮ ದೊಡ್ಡಮ್ಮ ತೊಗೊಂಬಂದಿರೋದು. ಏನೇನು ಬೇಕೋ ಅದೆಲ್ಲ, ಅವಲಕ್ಕಿ ಹಾಗೆ ಅಳ್ಳು, ಎಳ್ಳು, ಶೇಂಗಾ ಹಾಗೆ ಪುಟಾಣಿ, ಇದು ಕಡಲೆ ಕಡಲೆ. ಆಮೇಲೆ ಇದು ನಮ್ಮನೇಲೇ ಇದು ಇದು ಆಲ್ರೆಡಿ ಇರೋ ಅಂಥ ಅಳ್ಳು, ಕೊಬ್ಬರಿ, ಒಣ ಕೊಬ್ಬರಿ ಹಾಗೆ ಪುಟಾಣಿ ಹಾಕಿ ಹುರ್ ಲೈಕ್ ಎಲ್ಲದನ್ನು ಸ್ವಲ್ಪ ಹುರಿದು ಒಣಗಿಸಿ ಪುಡಿ ಮಾಡಿರೋದಲ್ವ?
ಇದನ್ನು ಮಾಡಬಾರ್ದಂತ, ಯಾಕಂದರೆ ನಾಗರ ಪಂಚಮಿ ದಿನ ಸ ಕ ಹಾವಿನ ಕಣ್ಣು ಸಿಡ್ದಂಗೆ ಆಕತ್ತಂತೆ.
ತೆಗಿಯ ಸಾಕು.
ಸಾಸಿವೆ
ಸಾಸಿವೆ ಕರಿಬಾರ್ದು, ಎಣ್ಣೆಲ್ಲೂ ಕರಿಬಾರ್ದು, ಏನು
ಎಣ್ಣೆಯಲ್ಲಿ ಕರಿಬಾರ್ದು ಏನು ಬೋಂಡ ಬೋಂಡ ಆಗಲಿ ಏನೇ
ಎಣ್ಣೆಲಿ ಯಾವುದೇ ವಸ್ತುನ ಹೊತ್ತಿಸ್ಬಾರ್ದು,
ಯಾಕೆ?
ಆಗಲಿ ಅದು ಚಟ್ಪಟ್ ಅನ್ನಂತ ಹೊಡೆಸ್ಬಾರ್ದು, ಹಂಚಿಟ್ಟು ಹುರಿಬಾರ್ದು ನಾಳೆ.
ಹೊಡ್ಸ್ಬಾರ್ದು, ಚಟ್ಪಟ್ಟ ಅಂದ್ರೆ ಹೊಡ್ಸ್ಬಾರ್ದು.
ಮತ್ತೆ ಮತ್ತು ಕಡಲೆ ಕಡಲೆಕಾಳು
ಅದು ನಾಗರ ಪಂಚಮಿ ವಿಶೇಷ. ಕಡಲೆಕಾಳೆಲ್ಲ ಹಿಂದಿನ ದಿನವೇ ಎಲ್ಲ ಹುರಿದು ಇಟ್ಕೊಂಡು ನಾಳೆ ಅವನು ಪೂಜೆಗೆ ತಗೊಂಡು ಹೋಗ್ಬೇಕು.
ಇವಾಗ ಹಸಿ ತೆನೆ ಮತ್ತು ಬಿಸಿ ತೆನೆ ಅಂತ ಹೇಳ್ತೀರಲ್ಲ, ಅದು ಯಾಕೆ ಹಂಗಿದೆ? ನಿಮ್ದು ಯಾವ ತೆನೆ?
ನಮ್ಮದು ಬಿಸಿ ತೆನೆ ಎಲ್ಲ ಅಡುಗೆ ಮಾಡಿ ಬಿಸಿ ಮಾಡಿ ಎಲ್ಲ ತಯಾರಿ ಮಾಡಿ ಪೂಜೆಗೆ ಹೋಗೋದು. ಹಸಿ ತೆನೆ ಅಂದರೆ ಬರೀ ಹಾಲು ಹಣ್ಣು ಮಾತ್ರ ಪೂಜೆಗೆ ತಗೊಂಡೋಗೋದು ತಗೊಂಡೋಗೋದು ಅಷ್ಟೆ.
ನೆನೆಸಿರೋ ಕಾಳುಗಳು, ನೀನು ಹುರಿದಿರೋ ಕಾಳನ್ನ.
ಹಾಂ, ಹುರ್ದಿರೋದು ಕಾಳು ಉಂಡೆ ಎಲ್ಲ ತಗೊಂಡೋಗ್ಬೇಕು.
ಗೈಸ್, ಇವಾಗೆಲ್ಲ ಹುರಿಯೋಕೆ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದೆ?
ಸೀದಾ
ಸೊ ಇದದಲ್ಲ, ಎಳ್ಳು ಚೆನ್ನಾಗಿಲ್ಲ ಅಂತ ಏನೋ ಅಂದ್ರಿ, ಮತ್ತೆ ಚೆನ್ನಾಗಿದೆಯಾ?
ಇಲ್ಲ ಇಲ್ಲ, ಚೆನ್ನಾಗಿದೆ.
ಈ ಥರ ಕಲರ್ ಇದೆಯಲ್ಲ,
ಹಾಂ,
ಬಿಳಿ ಎಳ್ಳು ಈ ಥರ ಸ್ವಲ್ಪ ಡಾರ್ಕ್ ಇದೆ.
ಅದು ಕಪ್ಪು ಎಳ್ಳನ್ನೇ
ಅಥವಾ ಹುರಿದಿರೋದು ಆಲ್ರೆಡಿ?
ಚೆನ್ನಾಗಿದೆ. ತಿಂದೆಲ್ಲ ನೋಡೀನಿ, ಚೆನ್ನಾಗಿ
ಬಿಳಿ ಎಳ್ಳು ಅಂದರೆ ಬೆಳ್ಳುಳ್ಳಿ.
ಬೆಳ್ಳಗದಾವು, ಕಾಲು ಕಾಲು ಕೆ ಜಿ ಅದಾವ ಅಲ್ಲಿ ಮಲ್ಲಿಗೆ ಹೂ.
ಕಾಲು ಕಾಲು
ಇದು ಅಳ್ಳು ಅಂತ, ಇದನ್ನ ಭತ್ತದಲ್ಲಿ ಮಾಡ್ತಾರಲ್ಲ ಅಂಕಲ್, ಅರಳು ಅರಳು. ಇದನ್ನ ಹುರಿದು ಇದನ್ನ ಹುರಿದು ಪುಡಿ ಮಾಡ್ತಾರೆ ಉಂಡೆ ಮಾಡಲಿಕ್ಕೆ. ಚಟಾಪಟ ಚಟಪಟ ಅಂತ ಹುರಿತಾ ಇದ್ದಾರೆ. ಬಿಳಿ ಎಳ್ಳಲ್ಲಮ್ಮ ಇದು.
ಹ್ಞೂ,
ಅಂಗಡಿಯಿಂದ ತಂದಿದ್ದ ಅರಳು ಅಥವಾ ಅಳ್ಳನ್ನ ಈ ಥರ ಭತ್ತ ಇರ್ತವೆ, ಅದರಲ್ಲಿ ಆರಿಸ್ಬೇಕು. ಭತ್ತ ಆರಿಸಿ ನೀಟಾಗಿ ಹುರಿದು ಆಮೇಲೆ ಪುಡಿ ಮಾಡೋದು. ಅಮ್ಮ, ಗಂಡಳ್ಳು ಹೆಣ್ಣಳ್ಳು ಅದ್ರ ಬಗ್ಗೆನೂ ಸ್ವಲ್ಪ ಹೇಳಮ್ಮ.
ಗಂಡಳ್ಳು ಅಂದರೆ ರೌಂಡಾಗಿರುತ್ತೆ, ಹೆಣ್ಣಳ್ಳು ಅಂದರೆ ಹಳ್ಳಿರ್ತವೆ ಅಗಲಾಗಿ.
ಹಾಂ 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 ಹಾಂ
ಈಗ ತಂದಿದ್ದು ಗಂಡಳ್ಳು.
ಹಾಂ ಅದ್ರಲ್ಲಿ ಭತ್ತ ಕಡಿಮೆನಾ ಹೆಣ್ಣಳ್ಳಲ್ಲಿ?
ಹ್ಞೂ, ಭತ್ತ ಕಡಿಮೆ, ಭತ್ತ ಅಲ್ಲೇ ಅಂಟ್ಕೊಂಡಿರ್ತವೆ,
ಅದ್ಯಾಕೆ ಹೆಣ್ಣು ಗಂಡು ಅಂತ ಅನ್ನೋದು?
ಗೊತ್ತಾಗುತ್ತದು.
ಒಳ್ಳೆ ಸಿಚುವೇಶನ್ ಮೇಲೆ ಹೆಣ್ಣು ಗಂಡು ಆಗುತ್ತೆ.
ಇದು
ಇದು ಯಾವುದು ಇದು?
ಇದು ಗಂಡರಳು.
ಅದು ಗಂಡಳ್ಳು, ಇದು ಹೆಣ್ಣಳ್ಳು.
ಹ್ಞೂ,
ಈ ಥರ ಹಳ್ಳಿದ್ರೆ ಅದರೆಲ್ಲ
ಓ,
ಅದ್ರ ಅಗಲ ಹಾಂ
ಅಳ್
ಇದು ಹಿಂಗೆ ಓಪನ್ ಆಗಿದ್ರೆ ಇದು ಹೆಣ್ಣರಳು,
ಹಾಂ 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 ಹಾಂ
ಹ್ಞೂ, ಇದು ಈ ಥರ
ಈ ತರ ಹಿಂಗಿದ್ರೆ
ಹ್ಞೂ ರೌಂಡ್ ಶೇಪ್ ಇದ್ದರೆ ಗಂಡರಳು.
ಹಳ್ಳಿದ್ರೆ ಹೆಣ್ಣು.
ಹಾ ಹಾ ಇದು ಹೆಣ್ಣರಳು, ಇದು ಗಂಡರಳು ಅಲ್ಲ ಅಂಕಲ್?
ಹ್ಞೂ
ಗೈಸ್, ಇದೆಲ್ಲ ಇವರು ಹಿಂದಿಂದಾನು ರೂಢಿ ಮಾಡ್ಕೊಂಡು ಬಂದಿದ್ದು, ಲೈಕ್ ಇದು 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 ಅಂತ. ಹಾಗೆ ನಾಳೆ ಕರಿಬಾರ್ದು ಏನನ್ನು, ಆಮೇಲೆ ಹಂಚಿಡಬಾರ್ದು, ಸಾಸಿವೆ ಬಳಸಲ್ಲ ನಾಳೆ ನಮ್ಮ ಮನೇಲಿ ಅಡುಗೆಗೆ, ಏನು ಹಪ್ಪಳ ಗಿಪ್ಪಳ ಅದೆಲ್ಲ ಏನೂ ಕರಿಯಲ್ಲ.
ಉಂಡೆ ಕೊಟ್ಟು ಚೌತಿಗೆ
ನಾಗರ ಪಂಚಮಿ ಉಂಡೆ ಕೊಟ್ಟಿದ್ನ ಉಂಡೆ ಕೊಟ್ಟು ಅವ್ರ ಮನೆಗೆ ಚೌತಿ ಹಬ್ಬ ಕರೆಯೋದು.
ಹಾ ಹಾ ಕರಿಯೋದು ಹೌದು. ನಮ್ಮ ಕಡೆ ಹಾ ನಾಗರ ಪಂಚಮಿ ಉಂಡೆ
ಚೌತಿ ಹಬ್ಬ ಕರಿಯಕ್ಕೆ ಹೋಗ್ಬೇಕಾದ್ರೆ ಉಂಡೆ ಕೊಟ್ಟು ಬರೋದು.
ಚಕ್ಲಿ ಉಂಡೆ.
ಚಕ್ಲಿ. ಹಾ ನಮ್ಮ ಕಡೆ ಏನಂದ್ರೆ ಈಗ ಮೀನ್ಸ್ ತವ್ರ ಮನೆಯವರು, ಹೆಣ್ಣಿನ ಮನೆಯವರು ಚೌತಿಗೆ ಮಗಳ ಮನೆಗೆ ಕರಿಯಕ್ಕೆ ಹೋದಾಗ ಈ ಉಂಡೆನ ಕೊಟ್ಟು, ಚಕ್ಲಿ ಮತ್ತೆ ಉಂಡೆನ ಕೊಟ್ಟು ಚೌತಿ ಹಬ್ಬಕ್ಕೆ ಬೀಗ್ರನ್ನ ಕರೀತಾರೆ.
ಆರ್ಥಿಕವಾಗಿ ಆರ್ಥಿಕವಾಗಿ ಅವರು ಚೆನ್ನಾಗಿರಲಿ ಅಂತ ಹೇಳ್ಕೊಡು.
ಹ್ಮ್ ಆಮೇಲೆ ಈ ಪಂಚಮಿ ಟೈಮಲ್ಲಿ ಉಂಡೆಗಳನ್ನ ತಿಂತಾರಲ್ಲ, ಅದಕ್ಕೆ ಏನಾದ್ರೂ ಇತಿಹಾಸ ಇದೆಯಾ?
ಹ್ಞೂ
ಅಂದ್ರೆ ಈ ಚಳಿಗಾಲದಲ್ಲಿ ಈ ತರ?
ಹಾಂ ಹೌದು, ಪಂಚಮಿಯಲ್ಲಿ ಈ ಮಳೆ ಹೊಯ್ತಾ ಇರುತ್ತೆ,
ಬೇರೆ ದೊಡ್ಡದು ಕಟ್ಟಣ
ಹಾ
ವಾತಾವರಣ ಸ್ವಲ್ಪ ಕೋಲ್ಡ್ ಇರುತ್ತೆ. ಆ ಟೈಮಲ್ಲಿ ಈ ಬೆಲ್ಲ ಮತ್ತು ಎಳ್ಳು, ಬಿಳಿ ಎಳ್ಳು, ಪುಟಾಣಿ, ಆ ಉಷ್ಣಾಂಶ ಈ ದೇಹಕ್ಕೆ ಒಂದು ಉಷ್ಣಾಂಶ ಸಿಗಲಿ ಮತ್ತು ಆರೋಗ್ಯ ಸುಧಾರಿಸಲಿ ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ಈ ರೀತಿ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡಿ ತಿನ್ನೋದು ಒಂದು ವಾಡಿಕೆ ಆಗಿದೆ.
ಹ್ಮ್ ಉಷ್ಣಾಂಶ ಇದೆಲ್ಲ. ಇವಾಗ ರಾತ್ರಿ ಆಯ್ತು, ಸಂಜೆಯಿಂದ ತಯಾರಿ ಮಾಡ್ತಾ ಇದ್ವಿ. ಇವಾಗ
ಅಯ್ಯೋ ಚಲೋಗಿತ್ತು ಬೇಡ.
ಬೆಲ್ಲದ ಪಾಕ ತೆಗಿಸ್ತಾ ಇದೀವಿ.
ಹೋತ
ಅಮ್ಮ ಪಾಕ ನೋಡೋದು ಹೆಂಗ್ ಹೇಳಮ್ಮ?
ಬೇಡ.
ಹಾ, ಇದ್ರಲ್ಲಿ ಸ್ವಲ್ಪ ತಗೊಂಡು, ತುಂಬಾ ಜನ ಪಾಪ ಇದು ಗೊತ್ತಿಲ್ಲ.
ಆ ಕುತ್ಕೊಂಡು ಕಲ್ಸಕ್ ಪಾಪ ಅಳ್ಳುತ್ತ ಹೊಡಿತಾಳವ್ವ.
ಹ್ಮ್ ಹಿಂಗ್ ಹಾಕಿ ಅದು ಉಂಡೆ ತರ ಬರ್ಬೇಕಾ?
ಹ್ಞೂ, ಉಂಡೆ ಬಂದಿಲ್ಲ.
ಬರ್ತಾ ಇಲ್ಲ ಅದು. ಈಗ ಇನ್ನು ಎಳಗಾವ ಇದು, ನಾನು ಸ್ವಲ್ಪ ಜಾಸ್ತಿ ಕುದಿಸ್ಬೇಕು.
ಹ್ಞೂ ಹ್ಞೂ,
ಅದು ಬಂದ್ಮೇಲೆ ಕರಿ ಆಯ್ತಾ? ಆ ಕೈಯಲ್ಲಿ
ನಂಗೆ ಆಗ್ತಾ ಇಲ್ಲ, ಕುತ್ಕೋತೇನೆ ಸಸಿ.
ಆಯ್ತು.
ಯಾರ ತಿರ್ಸ್ಯಾಡ್ರಿ ಒಂಚೂರು ತಿಂಬ ಒಂಚೂರು ನಿಧಾನ ತಿರ್ಸ್ಯಾಡ್ರಿ, ಉಕ್ಲಲ್ದಂಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದರಲ್ಲಿ ಇವಾಗ ಅಳ್ಳಿನ ಪುಡಿ, ಅಳ್ಳನ್ನ ಹುರಿದು ಪುಡಿ ಮಾಡಿರೋದು, ಆಮೇಲೆ ಪುಟಾಣಿನ ಪುಡಿ ಮಾಡಿರೋದು, ಕಾಯಿ, ಶೇಂಗಾ ಬೀಜ, ಎಳ್ಳು ಎಲ್ಲದೂ ಇದೆ ಇದರಲ್ಲಿ. ನಾವೇನ್ ಮಾಡ್ತಾ ಇದೀಯ ಅಲ್ಲಿ? ಆ ಆಟ ಆಡ್ತಿದ್ಯಾ? ಪ್ಯಾಂಟ್ ಎಲ್ಲಿ? ಚಡ್ಡಿ ಪ್ಯಾಂಟ್ ಎಲ್ಲಿ? ಪ್ಯಾಂಟ್ ಇಲ್ಲ. ಪಾಪಿ ತೋರಿಸ್ತೀಯ ಎಲ್ಲರಿಗೂ?
ಇಲ್ಲ ಇಲ್ಲ.
Shame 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 shame, don't touch. ಮುಡ್ದ್ಯಾ? ತಡಿ ಹೇಳ್ಕೊಡ್ತೀನಿ. ಶೀ, ನಮ್ಮನೆ ಆರಾಮ್ ನೋಡಿ, ಕಾಡ್ ಮನುಷ್ಯ ಆಗಿದ್ದಾನೆ.
ಏನ್ ಹಚ್ಕೊಂಡಿದ್ದಾನೆ ನೋಡಿ ಅಲ್ಲಿ, ಉಂಡೆ ಮಾಡುವ ಪೌಡರ್.
ಅದಕ್ಕೆ ಹಚ್ಚಿರಿ ಗ್ಯಾಸ.
ಮಾವ ಇಲ್ಲಿ ನೋಡಿ, ಇಲ್ಲಿ ಆರಾಮ್ನ
ಒಂದು
ಈಗ
ಈಗ ಈಗ
ಮುಗಿತಾನೆ.
ತಣ್ಣಗಾಗತ್ತೆ ಸುಮ್ಮನೆ ತಣ್ಣಗಾಗುತ್ತೆ.
ತಡಿ.
ಸಾರಿ ಹೇಳು, ಸಾರಿ.
ಗಾವಾಗಿದ್ರೆ ಆಮೇಲೆ ಬಿಸಿ ಮಾಡ್ಕೊಂಡ್ರೆ ಸಾಕು.
ಗಾವಲ್ಲ, ಗಾವ ಐತದು.
ಸಾರಿ ಕೇಳು.
ಇತ್ತ ಇತ್ತು ಅಂತ ಸುಮ್ಮನೆ.
ಗೈಸ್, ಇವಾಗ ಉಂಡೆ ಕಟ್ಟೋ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಪಾಕ ಬರುತ್ತೆ.
ಈ ಪೌಡರ್ ಸುರ್ಗಿದಾನಲ್ರಿ.
ಅಯ್ಯೋ ದೇವ್ರೆ, ಏನ್ ಹೊಟ್ಟೆಲಿ ಏನ್?
ಪೌಡರ್ ಡಬ್ಬ.
ಏನಂದ್ರೆ ನಾನು ನಮ್ಮಕ್ಕ ಆ ಕಡೆ ಈ ಕಡೆ ನೋಡ್ತಾ ಇದ್ವಿ. ಆರೋ ಮುಖಕ್ಕೆ ಈ ಥರ ಹಚ್ಕೊಂಡಿದ್ದೆ. ನಾವು ಅನ್ಕೊಂಡ್ವಿ ಉಂಡೆ ಪೌಡ್ರ್ ಅಂತ. ಆ್ಯಕ್ಚುಲಿ ಅವನು ನಾರ್ಮಲ್ ಪೌಡರ್ ಬರುತ್ತಲ್ಲ ಮೈಸೂರು ಸ್ಯಾಂಡಲ್ಲು, ಅದನ್ನು ಮುಖಕ್ಕೆ ಹಚ್ಚಿ ಆ ಪ್ಲೇಟಲ್ಲಿರೋ ಫುಲ್ ಅದೆಲ್ಲದಕ್ಕೂ ಆ ಪೌಡರ್ನ ಮಿಕ್ಸ್ ಮಾಡಿದ್ದ. ಸೊ ಅದಷ್ಟನ್ನು ಚೆಲ್ಲಬೇಕಾಯಿತು. ನಮ್ಮ ದೊಡ್ಡಮ್ಮ ಹಾಗೆ ನಮ್ಮಮ್ಮ ಅವ್ರ ಅಕ್ಕ ತಂಗಿಯಿಂದ ನಾವಿಬ್ರು ಅಕ್ಕ ತಂಗಿ ಚೆನ್ನಾಗಿ ಉಗಿಸ್ಕೊಂಡ್ವಿ. ನಾವು ಈ ಉಂಡೆ ಪೌಡ್ರ್ ಅಂದ್ಕೊಂಡ್ರೆ ಅವ್ನು ಮೈಸೂರು ಸ್ಯಾಂಡಲ್ನ ಪೌಡ್ರ್ ಪುಡಿಗೆಲ್ಲ ಮಿಕ್ಸ್ ಮಾಡಿ ಫುಲ್ ಕಲಿಸ್ಬಿಟ್ಟಿದ್ದ. ಅದಾದ್ಮೇಲೆ ನಾವು ಅವ್ನ ಆ ಕಡೆ ರೂಮಿಗೆ ಕರ್ಕೊಂಡು ಹೋದ್ವಿ. ಯಾಕಂದರೆ ಬೆಲ್ಲದ ಪಾಕ ತುಂಬ ಬಿಸಿ ಇರುತ್ತೆ. ಪಾಕ ನೋಡೋದು ನಾ ಆವಾಗಲೇ ಹೇಳಿದ್ನಲ್ಲ, ಅದೇ ಥರನೇ ಜಸ್ಟ್ ಆ ಬೆಲ್ಲನ ನೀರಿಗೆ ಹಾಕಿದ ತಕ್ಷಣ ಇದು ಮಾಡ್ತಾರೆ, ಅಂದರೆ I mean ಉಂಡೆ ಬರುತ್ತೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ I mean ಉಂಡೆ ಕಟ್ಟೋದು ಫುಲ್ ವಿತ್ ಮೆಜರ್ಮೆಂಟ್ಸ್ ನಾನು ನಿಮಗೆ ವೀಡಿಯೋ ಹಾಕ್ತೀನಿ. ನಮ್ಮನೇಲಿ ಹೆಂಗಂದರೆ ಪಂಚಮಿಗೆ ಒಂದ್ಸಲ ಉಂಡೆ ಕಟ್ತಾರೆ, ಹಾಗೆ ವರಮಹಾಲಕ್ಷ್ಮಿ ಹಿಂದೆ ಸ್ವಲ್ಪ ದಿನ ಹಿಂದೆ ಮತ್ತೆ ಇನ್ನೊಂದ್ಸಲ ಉಂಡೆ ಕಟ್ತಾರೆ. ಇವತ್ತು ಆ್ಯಕ್ಚುಲಿ ನಮ್ಮನೇಲಿ ಕಟ್ತಾ ಇರೋದು ನಮ್ಮ ದೊಡ್ಡಮ್ಮನೇ ಎಲ್ಲ ತರಿಸಿ ಉಂಡೆ ಕಟ್ಕೊಳ್ತಾ ಇರೋದು, ಲೈಕ್ ನಮ್ಮಮ್ಮ ನಮ್ಮನೇಲಿ, because ಅವರು ಯಾರ್ಯಾರಿಗೋ ಕೊಡಬೇಕಂತೆ, ಹಾಗೆ ಅವ್ರ ಮನೆಗೋಸ್ಕರ. ನಾವು ಇನ್ನೊಂದ್ಸಲಿ ಲೈಕ್ I mean Varamahalakshmi ಹಿಂದೆ ನಾವು ಇನ್ನೊಂದ್ಸಲಿ ಸ್ವಲ್ಪ ಉಂಡೆ ಮತ್ತೆ ಕಟ್ಟಬೇಕು. ಹಾಗೆ ಕೆಲವೊಬ್ರು ಮನೇಲಿ ಹೇಗಂದರೆ ಎಲ್ಲ ಉಂಡೆನೂ ಸಪ್ರೇಟ್ ಸಪ್ರೇಟ್ ಕಟ್ತಾರೆ. ಅಂದರೆ ಶೇಂಗಾ ಉಂಡೆನೇ ಬೇರೆ, ಹಾಗೆ Yellu unde ನೇ ಬೇರೆ, ಅಳ್ಳುಂಡೆನೇ ಬೇರೆ, ಆ ಥರ. ಬಟ್ ನಮ್ಮ ಮನೇಲಿ ಹೆಂಗಂದರೆ ಅಳ್ಳಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಲೈಕ್ ಅಳ್ಳು ಅರ್ಧ ಕೆ ಜಿ ಹಾಕಿದ್ರೆ ಬೇರೆದೆಲ್ಲ ಒಂದೂವರೆ ಕೆ ಜಿ, ಎರಡು ಕೆ ಜಿ ಆ ಥರ ಹಾಕ್ತಾರೆ, ಆ ಥರ ಮೆಷರ್ಮೆಂಟ್ಸು. ನಾವು ರಾತ್ರಿನೇ ಉಂಡೆ ಕಟ್ಟಿ ಎಲ್ಲರೂ ಮಲ್ಕೊಂಡ್ವಿ. ಸ್ವಲ್ಪ ಹೊತ್ತು ಮಾತಾಡಿ ಲೇಟ್ ಆಗಿತ್ತು ಮಲ್ಗೋದು. ಗೈಸ್, ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನೀವು ನೋಡ್ಬೋದು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮ ಇವತ್ತು ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡಿದರು. ಹಾಗೆ ಎಲ್ಲ ರೀತಿ ಕಾಳುಗಳು ನೆನ್ನೆನೇ ಹುರಿದಿಟ್ಟಿದ್ವಿ. ಸೊ ಅದನ್ನು ನಾನು ಇಲ್ಲಿ ಕಡಲೆಕಾಳು, ಹೆಸರು ಕಾಳು, ಹುರುಳಿಕಾಳು ಎಲ್ಲನೂ ಒಂದು ಇದಕ್ಕೆ ಹಾಕ್ಕೊಳ್ತಾ ಇದ್ದೆ. ಹಾಗೆ ಹಾಲು, ತುಪ್ಪ, ಇದನ್ನು ಲೈಕ್ I mean ಅಭಿಷೇಕಕ್ಕೆ ತೊಗೊಂಡು ಹೋಗೋದು, ಇದನ್ನೆಲ್ಲ ಕೂಡ ಜೋಡಿಸ್ಕೊಳ್ತಾ ಇದ್ದೀವಿ. ಕಾಯಿ, ಹಣ್ಕಾಯಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾವು ದೇವಸ್ಥಾನಕ್ಕೆ ಅಳ್ಳು ಹಾಗೆ ಹುರಿದಿರೋವಂಥ ಕಾಳುಗಳು ಹಾಗೆ ಉಂಡೆ ತೊಗೊಂಡು ಹೋಗ್ತೀವಿ. ನಿನ್ನೆ ನಮ್ಮಮ್ಮ ಹೇಳ್ದಾಗೆ ನಮ್ಮದು ಬಿಸಿತೇನೆ. ನಾವೆಲ್ಲರೂ ಹಣ್ಕಾಯಿ ರೆಡಿ ಮಾಡಿಕೊಂಡು ಹೋಗಿದ್ದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ನಿಮಗೆ ಗೊತ್ತು ಸಾಗರದಲ್ಲಿ ಎಷ್ಟು ರಶ್ ಇರುತ್ತೆ ಅಂತ. ಅದು ನಾಗರ ಪಂಚಮಿ ದಿನ ಸುಬ್ರಹ್ಮಣ್ಯ ದೇವಸ್ಥಾನ. ಫಸ್ಟ್ ನಾವು ಇಲ್ಲಿ ಹಾಲು ಎರೆದ್ವಿ. ಇಲ್ಲಿ ಹಾಲು ಎರೆದು ಪೂಜೆ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಲೈಕ್ ಹಾಲು ಕೊಟ್ಟರೆ ಅವರೇ ಅಭಿಷೇಕ ಮಾಡ್ತಾಯಿದ್ರು. ಇಲ್ಲಿ ನಾವೇ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕಾಳುಗಳೆಲ್ಲ ಹಾಕಿ ಪೂಜೆ ಮಾಡೋದಿತ್ತು. ಸೊ ನಾವೆಲ್ಲರೂ ಮನೆಯವರೆಲ್ಲರೂ ಇಲ್ಲಿ ಪೂಜೆ ಮಾಡಿದ್ವಿ. ಹಾಗೆ ಇವತ್ತು ಎಲ್ಲರಿಗೂ ಡ್ಯೂಟಿ ಇತ್ತು, ಅಂದರೆ ನನಗೆ, ಅಮ್ಮಂಗೆ, ದೊಡ್ಡಮ್ಮಂಗೆ ಎಲ್ಲರಿಗೂ. ಸೊ ಹಾಗಾಗಿ ನಾವು ಬೇಗನೆ ಬಂದಿದ್ವಿ, ಆದಷ್ಟು ಬೇಗನೆ ಪೂಜೆ ಮಾಡ್ಕೊಂಡು ಹೋಗೋಣ ದೇವಸ್ಥಾನದಲ್ಲಿ ಅಂತ.
ಅಲ್ಲೇ ಇಡು.
ಸುಬ್ರಹ್ಮಣ್ಯ ದೇವಸ್ಥಾನದ ಮುಗಿಸ್ಕೊಂಡು ನಾವು ಬಂದಿದ್ದು ಮಾರಿಕಾಂಬ ದೇವಸ್ಥಾನಕ್ಕೆ. ನಮ್ಮ ದೊಡ್ಡಮ್ಮ ಶ್ರಾವಣದಲ್ಲಿ ಹೋಗಬೇಕು ಅಂತ ಹೇಳ್ತಾ ಇದ್ರು. ನಾವು ಕೂಡ ಹೋಗಿರ್ಲಿಲ್ಲ. ಹಾಗೆ ಮಂಗಳವಾರ ಬೇರೆ ಆಗಿತ್ತು, ಇಲ್ಲೇ ಹೊರಗೆ ಬಂದಿದ್ದೀವಿ ಅಂತ ನಾವು ಹೋದ್ವಿ. I mean ಎರಡೂ ಕಡೆ ಹೋದ್ವಿ, ತವ್ರ ಮನೆ ಹಾಗೆ ಗಂಡನ ಮನೆ ಎರಡು ಕಡೆ ದೇವಸ್ಥಾನಕ್ಕೂ ಹೋದ್ವಿ. ಮತ್ತು ನಾವು ಪ್ರತಿ ಶ್ರಾವಣದಲ್ಲೂ ಎರಡು ಕಡೆ ಉಡಿ ತುಂಬೋದು ಅಥವಾ ಸೀರೆ ಕೊಡೋದು ಆ ಥರ ಮಾಡ್ತೀವಿ. ಅಂದರೆ ಬೇಗ ಕೊಟ್ಟರೆ ಮಂಗಳವಾರ ಮತ್ತು ಶುಕ್ರವಾರ ಉಡಿಸ್ತಾರೆ. ಸೊ ಹಾಗಾಗಿ ಕೇಳೋಣ ಅಂತ ಕೂಡ ಅಂದ್ಕೊಂಡ್ವಿ.
ಹಾಂ ಮಗ, ಇಲ್ಲಿ ನೀನು ಹಾಕು, ಇಲ್ಲಿ ಹಾಕು ಮಗನೇ. ಹಾಂ, ಅಲ್ಲಿ ಹಾಕು. ಅಯ್ಯೋ, ರೈಟ್ ಹ್ಯಾಂಡಲ್ಲಿ ಹಾಕಮ್ಮ, ರೈಟ್ ಹ್ಯಾಂಡು.
ದೇವಸ್ಥಾನದಿಂದ ಮನೆಗೆ ಬಂದು ನಾವೆಲ್ಲ ಸಿಂಪಲಾಗಿ ಮೆಹಂದಿ ಹಾಕೊಂಡ್ವಿ. ಈ ಹಬ್ಬಕ್ಕೆ ಮದರಂಗಿ ಹಚ್ಚಿಲ್ಲ ಅಂದ್ರೆ ನಂಜುಳ ಅಥವಾ ಎರೆಹುಳ ಹಾಕ್ತಾರೆ ಅಂತ ಹೇಳ್ತಾರೆ. ಹಾಗೆ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, because ನನಗೆ ಇವತ್ತು ಕೆಲಸ ಇತ್ತು. ಮಧ್ಯಾಹ್ನ ಊಟಕ್ಕೆ ಚಿತ್ರಾನ್ನ, ಪಲ್ಯ, ಕೋಸಂಬರಿ, ಅನ್ನ ಸಾಂಬಾರು ಮಾಡಿದ್ರು.
ಗೈಸ್, ಇವತ್ತು ನಾಗರ ಪಂಚಮಿನ ನಾವೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಮಧ್ಯಾಹ್ನ ಊಟ ಮಾಡಿ ಆ, ಎಲ್ಲ ಮಾತಾಡಿ ಸ್ವಲ್ಪ ಹೊತ್ತು ಮಲ್ಗಿ ಎದ್ದೀವಿ ಎದ್ವಿ. ಆ, ಇವಾಗ ನಾನು ಮತ್ತೆ ರೆಡಿ ಆಗ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂದರೆ ನಾನು ಶ್ರಾವಣದಲ್ಲಿ ಪ್ರತಿ ಆ, ಶ್ರಾವಣದಲ್ಲಿ ಮಾರಿಕಾಂಬ ದೇವಸ್ಥಾನಕ್ಕೆ ಲೈಕ್ ಎರಡು ಕಡೆನೂ ಆ, ಸೀರೆ ಕೊಡ್ತೀವಿ. ಸೊ ನಾವು ಶುಕ್ರವಾರ ಮತ್ತು ಮಂಗಳವಾರ ಸೀರೆ ಅವ್ರು ಉಡ್ಸ್ಬೇಕಂದ್ರೆ ತುಂಬ ಬೇಗ ಕೊಡಬೇಕು ಸೀರೆ. ಹಾಗಾಗಿ ಇವಾಗ ಸೀರೆ ತೊಗೊಂಡು ಎಲ್ಲ ಕೊಡೋಕೆ ಹೋಗ್ತಾ ಇದ್ದೀವಿ. ನಿಮಗೆ ಅದನ್ನು ತೋರಿಸ್ತೀನಿ. ನಾನು ರೆಡಿ ಆದೆ, ಜಾಸ್ತಿ ಏನು ರೆಡಿ ಆಗಿಲ್ಲ. ಆ್ಯಕ್ಚುಲಿ ಮಲ್ಗಿ ಎದ್ದಿದ್ದೆ. ಸೊ ಮುಖ ತೊಳೆದು ಸ್ವಲ್ಪ ತಲೆ ಬಾಚ್ಕೊಂಡು ರೆಡಿ ಆಗಿದ್ದೀನಿ ಅಷ್ಟೇ. ಇವಾಗ ಹೋಗ್ಬಿಟ್ಟು ದೇವರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಬರ್ತೀವಿ. ಅಕ್ಕ, ದೊಡ್ಡಮ್ಮ ಎಲ್ಲರೂ ಊರಿಗೆ ಹೋದರು. ಅವ್ರು ಹೋದ್ಮೇಲೆ ಸೊ ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತಾ ಇದೆ, ಬೇಜಾರಾಗ್ತಾ ಇದೆ. ಅಕ್ಕನ ಪಾಪು ಅವನು ಆರವ್ ಕೂಡ ಹೋದ. ಸೊ ಬೇಜಾರಾಗ್ತಾ ಇದೆ ಅವ್ರು ಹೋಗಿದ್ದು. ಇವಾಗ ನಾನು ಪೇಟೆಗೆ ಹೋಗಿ ಆ, ಎಲ್ಲ ತಗೊಂಡು ಅಮ್ಮ ಅಮ್ಮ ಬರ್ತಾರೆ. ಸೊ ಅಮ್ಮ, ನಾನು, ತಮ್ಮ ಹೋಗಿ ಎಲ್ಲ ಕೊಟ್ಟು ಬರ್ತೀವಿ.
ಆಲ್ರೆಡಿ ಅಮ್ಮ ಎಲ್ಲ ಸೀರೆ ತೊಗೊಂಡಿದ್ರು. ಬರೀ ಸೀರೆ ಕೊಡೋದು, ಪೂಜೆ ಇದ್ದಿದ್ದ ದಿನ ಉಳಿದಿದ್ದು ಮಡ್ಲಕ್ಕಿ, ಹಣ್ಣು, ಹೂವೆಲ್ಲ ಕೊಡೋದು ಅಂತ ಆಯಿತು. ಸೊ ಹಾಗಾಗಿ ಬರೀ ಸೀರೆ ಕೊಟ್ಟು ಬರೋಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ನಾವು ತವ್ರ ಮನೆಗೆ ಹೋಗಿದ್ವಿ, ತವ್ರ ಮನೆ ಮಾರಿಕಾಂಬ ದೇವಸ್ಥಾನಕ್ಕೆ. ಅಲ್ಲಿ ಸೀರೆ ಕೊಟ್ಬಿಟ್ಟು ಲೈಕ್ ಹಾಗೆ ಕೈ ಮುಗಿದು ದೇವಸ್ಥಾನಕ್ಕೆ ಕೈ ಮುಗಿದು ಒಂದು ರೌಂಡ್ ಹಾಕಿ ಕುತ್ಕೊಂಡು ಬಂದ್ವಿ ಒಂದು ಐದು ನಿಮಿಷ. ನೆಕ್ಸ್ಟ್ ಆಮೇಲೆ ಹೋಗಿದ್ದು ನಾವು ಗಂಡನ ಮನೆಗೆ. ಗಂಡನ ಮನೇಲೂ ಅಷ್ಟೇ ಸೀರೆ ಕೊಟ್ಬಿಟ್ಟು ಬಂದ್ವಿ. ಎರಡು ಕಡೆ ಸೀರೆ ಕೊಟ್ಮೇಲೆ ಅಮ್ಮ ಹೋದರು. ನಾನು ಇಲ್ಲಿ ಲೇಡೀಸ್ ಝೋನ್ ಅಂತ ಒಂದು ಶಾಪ್ ಇದೆ, ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದಾದರೆ ನಿಮಗೆ ಗೊತ್ತಿರುತ್ತೆ. ನಾನು ರೀಸೆಂಟಾಗಿ ಲೇಡೀಸ್ ಝೋನ್ ಶಾಪ್ದು ಪ್ರಮೋಷನ್ ಮಾಡಿದ್ದೆ. ಅದು ತುಂಬ ರೀಚ್ ಆಗಿತ್ತು, ಹಾಗೆ ಅವ್ರಿಗೆ ತುಂಬ ಸೇಲ್ಸ್ ಆಗಿತ್ತಂತೆ. ಸೊ ಅಣ್ಣ ನನಗೆ ಬಾ ಒಂದ್ಸಲಿ ಅಂಗಡಿಗೆ ಅಂತ ತುಂಬ ಕರೆದಿದ್ರು.
ಏನ್ ಗೊತ್ತಾ, ಬೇರೆಯವ್ರಿಗೂ ಒಂಥರ ಚೆನ್ನಾಗ್ ಅನ್ಸುತ್ತೆ. ನೀವು ಮಾತಾಡಿ ಇಲ್ಲ ಅಂದ್ರೆ ಆ?
ಆ್ಯಕ್ಚುಲಿ ನಾನು ಮಾಡಿದ್ದು ಪೇಯ್ಡ್ ಪ್ರಮೋಷನ್ನು. ಅದೆಲ್ಲ ಆದಮೇಲೆ ಇವ್ರು ಮತ್ತೆ ನನಗೆ ಕರೆದಿದ್ರು ಶಾಪ್ಗೆ.
ಗೈಸ್, ಏನು ಗೊತ್ತಾ, ನಾನು ಸೀರೆ ಎಲ್ಲ ಕೊಟ್ಟು ಬಂದೆ, ಹಾಗೆ ನಂಗೆ ಹೊಸ ಡ್ರೆಸ್ ಕೂಡ ಸಿಕ್ತು. ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದಾದರೆ ಗೊತ್ತಿರ್ಬೋದು. ರೀಸೆಂಟಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ಲೇಡೀಸ್ ಝೋನ್ ಅಂತ ಒಂದು ಬಟ್ಟೆ ಅಂಗಡಿ ಶಾಪದು ಪ್ರಮೋಷನ್ ಮಾಡಿದ್ದೆ. ಅವರು ಅಣ್ಣ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಓಡಿತ್ತು ವಿಡಿಯೋ. ನಾನು ಹೇಳಿದ್ದೆ, I mean ಏನಂತ ಅಂದರೆ, ನಾನು ನಿಮಗೆ ಇಷ್ಟು I mean reach ಮಾಡಿಸ್ಕೊಡ್ತೀನಿ, ಉಳಿದಿದ್ದು ಇನ್ಸ್ಟಾಗ್ರಾಮ್ ಆಲ್ಗರಿದಮ್ ನನಗೆ ಕೈಲಿಲ್ಲ ಅಂತ. ಅವ್ರು ಇಲ್ಲ, ನಾನು ಸುಮ್ಮನೆ ಮಾಡಿಸ್ತಾ ಇರೋದು ಅಂತ ಹೇಳಿದರು. ಬಟ್ ತುಂಬ ಚೆನ್ನಾಗಿ ವ್ಯೂಸ್ ಹೋಗಿತ್ತು. ಅದಕ್ಕೆ ತುಂಬ ಜನ ನನ್ನ ವೀಡಿಯೋ ನೋಡಿಕೊಂಡು ಶಾಪಿಗೆ ಬಂದು ಶಾಪಿಂಗ್ ಮಾಡ್ಕೊಂಡು ಹೋದ್ರಂತೆ, ತಗೊಂಡು ಹೋದ್ರಂತೆ. ಸೊ ಅವ್ರು ನನಗೆ ಮತ್ತೆ ಫೋನ್ ಮಾಡಿಬಿಟ್ಟು ಕರೆದಿದ್ರು, ಲೈಕ್ ಶಾಪಿಗೆ ಬಾ ಒಂದ್ಸಲಿ, I mean ಸುಮ್ಮನೆ ಬಂದು ಹೋಗು, ಸುಮ್ಮನೆ ಬಂದು ಹೋಗು, ನನ್ನ ಕಡೆಯಿಂದ ನಿಮಗೆ ಸೀರೆ ಅಥವಾ ಡ್ರೆಸ್ ಕೊಡ್ತೀವಿ, ಇದು ವರಮಹಾಲಕ್ಷ್ಮಿ ಮಡ್ಲಕ್ಕಿ ಅನ್ಕೋ, ಹಂಗೆ ಅನ್ಕೋ ಅಂತ ಅಂದರು. ನಾನು ಬೇಡ ಅಂತ ತುಂಬ ಅಂದೆ. ಆದರೂ ಮತ್ತೆ ಇನ್ನೊಂದ್ಸಲ ಅವ್ರ ಅಮ್ಮ ಬೇರೆ ಫೋನ್ ಮಾತಾಡಿದ್ರು, ಲೈಕ್ ಅಲ್ಲಿ ಆಂಟಿ ಇದ್ದಾರೆ ಅವರು. ಸೊ ಹಂಗಾಗಿ ನಾನು ಹೋಗಿದ್ದೆ ಶಾಪಿಗೆ. ದೇವಸ್ಥಾನಕ್ಕೆ ಹೋದವಳು ಲೈಕ್ ಅಮ್ಮ ಅಮ್ಮನ ಕರ್ಕೊಂಡು ಹೋದ ತಮ್ಮ. ಸೊ ನಾನು ಹಾಗೆ ಸುಮ್ಮನೆ ಒಂದು ವಾಕ್ ಹೋಗಿದ್ದೆ. ಅವ್ರದ್ದು ಸಚಿನ್ ಫ್ಯಾನ್ಸಿ ಸ್ಟೋರ್ ಆಪೋಸಿಟೇ ಇರೋದು ಸಾಗರದಲ್ಲಿ ಸ್ಟೋರು. ಸೊ ಅಲ್ಲಿಗೆ ಹೋಗಿದ್ದೆ. ಅವ್ರು ಬಿಡಲೇ ಇಲ್ಲ, ನನಗೆ ಒಂದು ಡ್ರೆಸ್ ಕೊಟ್ಟರು. ನಾನು ಹೆಚ್ಚು ಆರ್ಸಕ್ಕೆ ಹೋಗಲಿಲ್ಲ. ನಾನು ಒಂದು ಡ್ರೆಸ್ನ ವೇರ್ ಮಾಡಿದ್ದೆ ಪ್ರಮೋಷನ್ ಟೈಮಲ್ಲಿ. ಇಲ್ಲಿ ಹಾಕಿರ್ತೀನಿ ನೋಡಿ, ಇದೇ ಪಿಕ್ಕು. ಸೊ ಈ ಡ್ರೆಸ್ ನನ್ಗೆ ಕೊಟ್ಟರು. ನನಗೆ ಲೈಕ್ ತುಂಬ ಖುಷಿ ಆಗುತ್ತೆ. ನಾವು ಇವಾಗ ಏನಾದರೂ ಒಂದು ವೀಡಿಯೋ ಮಾಡಿರ್ತೀವಿ, ಸೊ ಆ ವಿಡಿಯೋಯಿಂದ ಒಬ್ರಿಗೆ ಹೆಲ್ಪ್ ಆಗಿ ಅವ್ರು ಮತ್ತೆ ನನಗೆ ಒಂದು ಡ್ರೆಸ್ನ ಕರೆದು ಕೊಡ್ತಾರೆ ಅಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಸೊ ಈ ಥರದವರು ಕಡಿಮೆ, ಲೈಕ್ ಪ್ರಮೋಷನ್ ಮಾ ಆಗಿ ಏನಾದ್ರು ಆದರೂ ಮತ್ತೆ ನಮಗೆ ಅವ್ರ ಕಾಂಟ್ಯಾಕ್ಟ್, ಕೆಲವೊಬ್ರು thanks ಹೇಳ್ತಾರೆ, ಕೆಲವೊಬ್ರು ಹೇಳಲ್ಲ. ಬಟ್ ಲೈಕ್ ನಂಗೆ ಖುಷಿ ಆಯಿತು, ಅವರು ಸೇಲ್ ಆಗಿರೋದು ತುಂಬ ಖುಷಿ ಆಯಿತು. ನಂಗೆ ಅವ್ರು ಬಟ್ಟೆ ಕೊಟ್ಟರು ಅಂತ ಇಲ್ಲ, ನಾವು ವೀಡಿಯೋ ಮಾಡಿರೋದಕ್ಕೆ ಲೈಕ್ ಅವರಿಗೊಂದು ಬಟ್ಟೆ ಚೆನ್ನಾಗಿ ವ್ಯಾಪಾರ ಆಗಿದ್ದು ನನಗೆ ನಾನು ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ಹೇಳ್ಬೋದು. ಹಾಗೆ ನನ್ನ ಮೆಹಂದಿ ನೋಡಿ ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ನಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಮೆಹಂದಿ ಎಲ್ಲ ಹಾಕ್ಕೊಳ್ಳೋಕ್ಕೆ, ಹಾಕ್ಕೋಬೇಕಲ್ಲ ಅಂತ ಹಾಕ್ಕೊಂಡಿದ್ದಷ್ಟೇ. ಸೊ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನಗೆ ಸಪೋರ್ಟ್ ಮಾಡೋದನ್ನ ನಿಲ್ಲಿಸಬೇಡಿ. ನಾನು ನಿಮಗೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀಕೃಷ್ಣ.